ತಮ್ಮ ಹೆಸರು?
ಅದಕ್ಕೆ ಎಲ್ಲರೂ ಡ್ರೈವರ್ಸ್ ಸರ್ ಅವರನ್ನು ರೆಸ್ಪೆಕ್ಟ್ ಅನ್ನು ಮಾಡಬೇಕು. ಅವರ ಒಂದು ಈ ಸೊಸೈಟಿಯಲ್ಲಿ ಒಂದು ವ್ಯಾಲ್ಯೂ ಇದೆ, ಒಂದು ಸ್ಪೆಷಲ್ ವ್ಯಾಲ್ಯೂ ಇದೆ.
ಹ್ಯಾಪಿ ಡ್ರೈವರ್ಸ್ ಡೇ
ಓಕೆನಾ? ಓಕೆ. ಈಗ ಮಾತಾಡ್ರಿ ಜರ, ಪರಿಚಯ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ.
ನಾನು ಘಟಕ ವ್ಯವಸ್ಥಾಪಕ, ಬೀದರ್ ಘಟಕ ಒಂದು. ಇಂದು ಚಾಲಕರ ದಿನಾಚರಣೆ ಇದ್ದ ಪ್ರಯುಕ್ತ ನಾವು ನಮ್ಮ ಸಂಸ್ಥೆಯ ಚಾಲಕರನ್ನು ಸಿಹಿ ಹಂಚುವ ಮೂಲಕ ಹೂಗುಚ್ಛ ಕೊಟ್ಟು ಅವರಿಗೆ ಸನ್ಮಾನ ಶುಭಾಶಯಗಳು ಹೇಳುತ್ತಾ, ಏನು ಅವರಿಗೆ ಅಪಘಾತರಹಿತ ಚಾಲನೆ ಮಾಡಲು ಈ ಮೂಲಕ ಅವರಲ್ಲಿ ಕೋರಿಕೆ ಕೋರಿಕೊಳ್ಳೋಣ.
ರಾಜ್ಯದಲ್ಲ, ಇಡೀ ದೇಶದಲ್ಲೇ ನಮ್ಮೆಲ್ಲ ಸಾರ್ವಜನಿಕರು ಕೂಡ ಇಬ್ಬರ ಮೇಲೆ ನಂಬಿಕೆ ಇಟ್ಟು ಜೀವನ ಮಾಡ್ತಕ್ಕಂಥದ್ದು. ಒಂದು ಗಡಿಯಲ್ಲಿರ್ತಕ್ಕಂಥ ಸೈನಿಕರು, ಮತ್ತೆ ಇನ್ನೊಬ್ರು ಯಾರಾದ್ರೂ ನಮ್ಮ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದು ಚಾಲಕರು. ಅದರಲ್ಲೂ ಕೂಡ ನಮ್ಮ ಸಾರಿಗೆ ಇಲಾಖೆಯ ಚಾಲಕರು ತುಂಬಾ ಶ್ರದ್ಧೆಯಿಂದ ಹಗಲು ರಾತ್ರಿ ಅನ್ನದೇ ನಮ್ಮ ಸಾರ್ವಜನಿಕರಿಗೋಸ್ಕರ ಸೇವೆ ಮಾಡ್ತಾ ಇರ್ತಾರೆ. ಅವ್ರು ಒಂದು ಬಾರಿ ಕಣ್ಮುಚ್ಚಿದ್ರೆ ಎಷ್ಟೋ ಪ್ರಾಣಗಳು ಹಾರೋಗುತ್ತೆ. ಆದ್ರೆ ಆ ಪ್ರಾಣಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ತಮ್ಮ ಹೆಂಡರು, ಮಕ್ಕಳು, ಸಂಸಾರ ಎಲ್ಲವನ್ನು ಬಿಟ್ಟು ಕೂಡ ಎಲ್ಲೋ ಗೊತ್ತು ಗುರಿ ಇಲ್ಲತಕ್ಕಂಥ ಊರೊಳಗೆ ಹೋಗ್ತಾರೆ. ಎಲ್ಲೋ ಜೀವನ, ಎಲ್ಲೋ ಊಟ, ಎಲ್ಲೋ ತಿಂಡಿ, ಈ ಎಲ್ಲ ತ್ಯಾಗವು ಯಾರಿಗೋಸ್ಕರ ಅಂದ್ರೆ ಇದೇ ಸಾರ್ವಜನಿಕರಿಗೋಸ್ಕರ. ಹಾಗಾಗಿ ನಾವೆಲ್ಲ ಸಾರ್ವಜನಿಕರು ಕೂಡ ಒಟ್ಟುಗೂಡಿ ಒಂದು ಬಾರಿ ನಮ್ಮ ಚಾಲಕರಿಗೆ ಹ್ಯಾಟ್ಸಪ್ ಹೇಳೋಣ. ನಿಮ್ಮ ಸೇವೆ ನಿರಂತರವಾಗಿ ಹೀಗೆ ಇರಲಿ, ನಿಮ್ಮ ಚಾಲನೆ ನಮ್ಮೆಲ್ಲರ ರಕ್ಷಣೆ ಆಗಿದೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಜೀವನವೂ ಕೂಡ ಚೆನ್ನಾಗಿರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಆ ಬೀದರ್ ಬಸ್ ನಿಲ್ದಾಣದಲ್ಲಿ ನಮ್ಮ ಚಾಲಕರಿಗೆ ಹೂಗುಚ್ಛ ನೀಡೋದ್ರ ಮೂಲಕ ನಾವು ಇವತ್ತು ಚಾಲಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಈ ಚಾಲಕರಿಗೆ ಆ ದೈವ ದೇವರು ಆಯು ಆಯುಸ್ಸು ಆಶೀರ್ವಾದ ಎಲ್ಲವನ್ನು ಅವರ ಕುಟುಂಬಕ್ಕೆ ಅವರಿಗೆ ಕರುಣಿಸಲಿ ಅಂತೇಳಿ Vvoice ಪರವಾಗಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ಮುಂಜಾನೆ ನಮಸ್ಕಾರಗಳು. ಇವತ್ತು ಡ್ರೈವರ್ಸ್ ದಿನ ಇದೆ. ಅದರ ಸಲುವಾಗಿ ಇವತ್ತು ಎಲ್ಲರಿಗೆ ನಮ್ಮ ರಾಜ್ಯದ ಹಾಗೂ ಆ, ಎಲ್ಲ ಜಿಲ್ಲೆಯ ಹಾಗೂ ನಮ್ಮ ದೇಶದ ಎಲ್ಲ ಡ್ರೈವರ್ಸ್ ಸರ್ಗಳಿಗೆ ಇವತ್ತ ದಿನದ ಶುಭಾಶಯಗಳನ್ನು ಕೋರುತ್ತೇನೆ. ಡ್ರೈವರ್ಸ್ ಡ್ರೈವರ್ ಸರ್ ಅವರು ನಮಗೆ ಏನು ಕೆಲಸ ಇದ್ದರೂ ಟೈಮಿಗೆ ಕರ್ಕೊಂಡು ಹೋಗ್ತಾರೆ ಮತ್ತು ಕರ್ಕೊಂಡು ಬರ್ತಾರೆ ಸುರಕ್ಷಿತವಾಗಿ. ಅದು ಬಿ ಆ, ನಮ್ಮ ತಂದೆ ತಾಯಿ ನಮ್ಮನ್ನು ಹೆಂಗೆ ಸುರಕ್ಷಿತವಾಗಿ ನೋಡ್ಕೊಳ್ಳುತ್ತಾರೆ, ಅದೇ ತರಹ ಅವರು ಕೂಡ ನಮಗೆ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾರೆ ಮತ್ತು ಕರ್ಕೊಂಡು ಬರ್ತಾರೆ. ಅದಕ್ಕೆ ನಾವೆಲ್ಲರೂ ಬಹಳಷ್ಟು ಅವರ ಧನ್ಯವಾದಗಳನ್ನು ಕೋರುತ್ತೇವೆ.
ತಮ್ಮ ಹೆಸರು?
ಅವರ ನನ್ನ ವತಿಯಿಂದ, ನನ್ನ ಆ, ಗೆಳತಿಯರ ವತಿಯಿಂದ ಹಾಗೂ ಎಲ್ಲರ ಜನಗಳ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ ಹ್ಯಾಪಿ ಡ್ರೈವರ್ಸ್ ಡೇ ಅನ್ನು ಶುಭಾಶಯಗಳನ್ನು ಕೋರುತ್ತೇನೆ.
ತಮ್ಮ ಹೆಸರು?
ಅದಕ್ಕೆ ಎಲ್ಲರೂ ಡ್ರೈವರ್ಸ್ ಸರ್ ಅವರನ್ನು ರೆಸ್ಪೆಕ್ಟ್ ಅನ್ನು ಮಾಡಬೇಕು. ಅವರ ಒಂದು ಮ್, ಈ ಸೊಸೈಟಿಯಲ್ಲಿ ಒಂದು ವ್ಯಾಲ್ಯೂ ಇದೆ, ಒಂದು ಸ್ಪೆಷಲ್ ವ್ಯಾಲ್ಯೂ ಇದೆ. ಸುರಕ್ಷ ನಾವು ಸುರಕ್ಷಿತವಾಗಿದ್ದರೆ ಮಾತ್ರ ನಾವು ಏನ್ ಬಿ ಮಾಡಬಹುದು. ನಮ್ಮ ಸುರಕ್ಷತೆ ಮೊದಲು, ಅದರ ಮ್, ಮುಖ್ಯ ಇದು ಜವಾಬ್ದಾರಿ ಇದೆ. ಇದರ ಎಲ್ಲ ಕ್ರೆಡಿಟ್ ಅಂದ್ರು ಅವರಿಗೆ ಹೋಗುತ್ತೆ, ನಾವು ಸುರಕ್ಷಿತವಾಗಿದ್ದಿದರ ಅದಕ್ಕಾಗಿ. ಇದನ್ನು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿತೇನೆ. ಧನ್ಯವಾದಗಳು.
ತಮ್ಮ ಹೆಸರು?
ವೈಷ್ಣವಿ.
ಯಾವ ಊರು?
ಧೋಂಡಿಬಾ. ನನ್ನ ಊರು ಅಟ್ರಗ. ನಾನು ಇಲ್ಲೇ ಕಾಲೇಜನ್ನು ಕಲಿತೇನೆ. ನಾನು B S C nursing student, S D N college.
One second, one second, one second.
ಕೊಡ್ರಿ ಎಲ್ಲಾರು ಹಿಡ್ಕೊಂಡು. ಸ್ವಲ್ಪ ಹಂಗೆ ಸೈಡ್ ಬರ್ಬೇಕು ಅಣ್ಣ ನೀವು. ರೈಟ್, ಕೊಡ್ರಿ, ಎಲ್ಲರೂ ಸ್ಪೀಡ್ ಕೊಡ್ರಿ. ಕರ್ಸ್ರಿ.
ಹಂಗೆ ಒಂದು ಬಗ್ಗೆ.